ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ಬಿಸಿ ಬಿಸಿ ಜೋಳದ ರೊಟ್ಟಿ ಜೋಡಿ ಹೋಳು ಬದ್ನಿಕಾಯಿ ಪಲ್ಯ ಮಾಡ್ತೀನಿ ಸಿಂಪಲ್ಲಾಗಿ. ನೋಡಿರಿ, ಫ್ರೆಶ್ ಇರ್ಬೇಕು. ಅರ್ಧ ಕೆಜಿ ಬದ್ನಿಕಾಯಿ ತೊಗೊಂಡೇನಿ. ಇವನ್ನು ಹೆಚ್ಚಿ ನೀರೊಳಗೆ ಹಾಕೋನು. ಹೆಚ್ಚಿ ನೀರಿನಾಗ ಹಾಕಿದಾಗ ಒಂದು ಸ್ವಲ್ಪ ಉಪ್ಪು ಹಾಕ್ಬೇಕು ನೀರೊಳಗೆ, ಕರ್ಗಾಗಂಗಿಲ್ಲ ಹೋಳು. ಉಪ್ಪು ನೀರೊಳಗೆ ಹಾಕಬೇಕು. ನೋಡಿರಿ ಹೆಂಗಿದ್ದಿದ್ದು ಹಂಗೆ ಇರ್ತಾವೆ, ಕರ್ಗಾಗಂಗಿಲ್ಲ. ಈಗ ಹೋಳು ಬದ್ನಿಕಾಯಿ ಪಲ್ಯ ಮಾಡೋಣ ಸಿಂಪಲ್ಲಾಗಿ, ಭಾಳ ಪದಾರ್ಥಗಳಿಲ್ಲ. ನೋಡಿರಿ, 2 ಈರುಳ್ಳಿ 2 ಟೊಮೆಟೊ ಹೆಚ್ಚಿಟ್ಕೊಂಡೇನಿ, ಮೀಡಿಯಮ್ ಸೈಜಿನ. ಈಗೊಂದು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡ್ಕೊಳೋಣ. ಇದು ಬದ್ನಿಕಾಯಿ ಪಲ್ಯಕ್ಕೆ ಹೆಚ್ಚಿನ ರುಚಿ ಕೊಡ್ತದೆ. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡೋಕೆ ಒಂದು ಹಿಡಿ ಮೆಣಸಿನ್ಕಾಯಿ, ಅಂದ್ರೆ ನಿಮಗೆ ಖಾರ ಜಾಸ್ತಿ ಬೇಕೋ ಕಡಿಮೆ ಬೇಕೋ ನೋಡಿ ಹಾಕೋರಿ. ಉಪ್ಪು ಖಾರ ನಿಮಗೆ ರುಚಿಗೆ ತಕ್ಕಂಗೆ. ನಾವು ಮೀಡಿಯಮ್ ಖಾರ ತಿಂತೇವೆ. ಒಂದು ಹಿಡಿ ಮೆಣಸಿನ್ಕಾಯಿ ಹಾಕಿನ ಅರ್ಧ ಕೆಜಿ ಬದ್ನಿಕಾಯಿಗೆ ಒಂದು ಅರ್ಧ ಸ್ಪೂನ್ ಜೀರಿಗೆ, ಒಂದು ಗಡ್ಡಿ ದೊಡ್ಡ ಗಡ್ಡಿ ಬೆಳ್ಳುಳ್ಳಿ ಸಿಪ್ಪಿ ತೆಗೆದು ಹಾಕೀನಿ. ಆನಂತರ ಕರಿಬೇವು ಹಾಕಬೇಕು. ಲಕ್ಷದ ಮ್ಯಾಲೆ ಕ್ಯಾಪ್ ಹಾಕಿದೆ. ಒಂದು ಕಡ್ಡಿ ಕರಿಬೇವು ಹಾಕಬೇಕು. ಒಂದು ಹಿಡಿ ಕೊತ್ತಂಬರಿ ಹಾಕಬೇಕು. ಕೊತ್ತಂಬರಿ ಹೆಚ್ಚು ಕಡಿಮೆ ಎಷ್ಟಾದರೂ ಹಾಕ್ರಿ, ನಡೀತತಿ, ಟೇಸ್ಟ್ ಆಗ್ತತಿ. ಇದನ್ನು ತರಿ ತರಿಯಾಗಿ ಗ್ರೈಂಡ್ ಮಾಡೋಣ. ನೋಡಿರಿ, ಈ ಥರ ತರಿ ತರಿಯಾಗಿರ್ಬೇಕು, ನೈಸ್ ಪೇಸ್ಟ್ ಆಗೋದು ಬೇಡ. ಇವಾಗ ಪಲ್ಯಕ್ಕೆ ಒಗ್ಗರಣೆ ಹಾಕೋಣ. ಒಂದು ಬಾಳಿಗೆ ಇಟ್ಟೇನಿ, 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕೋಣ. 2 ಟೇಬಲ್ ಸ್ಪೂನ್ ಆಲ್ರೆಡಿ ಎಣ್ಣೆ ಹಾಕೀನಿ. ಎಣ್ಣೆ ಕಾಯ್ಲಿ. ಒಂದು ಕಾಲು ಸ್ಪೂನ್, ಸಣ್ಣ ಸ್ಪೂನ್ಲೆ ಕಾಲು ಸ್ಪೂನ್ ಸಾಸಿವೆ. ಸಾಸಿವೆ ಚಿಟಗುಡ್ಲಿ. ಒಂದು 4 ಕಾಳು ಜೀರಿಗೆ ಹಾಕಬೇಕು, ಒಂದು ಕಡ್ಡಿ ಕರಿಬೇವು ಹಾಕಬೇಕು. ಇವಾಗ ಈರುಳ್ಳಿ ಹಾಕೋಣ. ಕರಿಬೇವು ಒಗ್ಗರಣೆಯೊಳಗೆ ಎಣ್ಣೆಯೊಳಗೆ ಈರುಳ್ಳಿಕ್ಕಿಂತ ಮೊದಲು ಹಾಕ್ಬೇಕಂದ್ರೆ ಒಳ್ಳೆ ಘಮ ಬರ್ತತಿ. ಈರುಳ್ಳಿ ಹಾಕಿ ಹಸಿ ಸ್ಮೆಲ್ ಹೋಗೋವರೆಗೆ ಬಾಡ್ಸೋಣ. ಮೀಡಿಯಮ್ ಉರಿ ಇರಲಿ, ಹಸಿ ಸ್ಮೆಲ್ ಹೋಗಬೇಕು, ಅಲ್ಲಿವರೆಗೆ ಬಾಡ್ಸೋಣ. ನೋಡಿರಿ, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿದ್ದೀವಲ್ಲ, ಅದನ್ನ ಹಾಕೋದು.
ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕೋಣ. ಹಾಕಿ ಅದನ್ನು ಎಣ್ಣೆಯೊಳಗೆ ಫ್ರೈ ಮಾಡೋಣ. ಯಾಕಂದ್ರೆ ಹಸಿದ ರುಬ್ಬಿರ್ತೇವಲ್ಲ, ಈ ಥರ ಒಗ್ಗರಣೆಯೊಳಗೆ ಫ್ರೈ ಮಾಡಬೇಕು, ಹಸಿ ಸ್ಮೆಲ್ಲೆಲ್ಲ ಹೋಗಬೇಕದು. ಇವಾಗ ಹೆಚ್ಚಿಟ್ಕೊಂಡಂಥ ಟೊಮೆಟೊ ಹಾಕೋಣ. ಹಣ್ಣಾದಂಥ 2 ಟೊಮೆಟೊ ಹಣ್ಣು ಹೆಚ್ಚಿಟ್ಕೊಂಡಿನಿ ಹಾಕ್ತಾನೆ. 2 ಈರುಳ್ಳಿ, 2 ಟೊಮೆಟೊ ಹಣ್ಣು, ಯಾಕಂದ್ರೆ ಅರ್ಧ kg ಅದಾವೆ ಬದನೆಕಾಯಿ. ಆ ನಂತರ ಈ ಹೋಳುಗಳನ್ನೆಲ್ಲ ಇದ್ರಾಗ ಹಾಕೋಣ. ಈ ಬದನೆಕಾಯಿ ಹೋಳು ನೀರಿಂದ ತೆಗೆದೆಲ್ಲ ಹಾಕೋಣ. ರುಚಿಗೆ ತಕ್ಕಷ್ಟು ಉಪ್ಪು, ಗುರಳ್ಳು ಪುಡಿ, ಉಪ್ಪು, ಗುರಳ್ಳು ಪುಡಿ, ಅರ್ಶಿಣ ಪುಡಿ, ಮನೆಯಲ್ಲಿ ಮಾಡಿದಂಥ ಸಾಂಬಾರು ಪುಡಿ. ನಿಮ್ಮ ಮನೆಯೊಳಗೆ ಯಾವ ಸಾಂಬಾರು ಪುಡಿ ಮಾಡಿಟ್ಟಿರ್ತೀರಿ ಅದನ್ನ ಹಾಕಿರಿ. 1 ಟೇಬಲ್ ಸ್ಪೂನ್. ಚೆಂದ ಮಿಕ್ಸ್ ಮಾಡೋಣ. ಈ ಟೈಮ್ನಾಗ ಒಂದು ತಟಗೆ ಅಡ್ಕೆ ಬೆಟ್ಟದಷ್ಟು ಬೆಲ್ಲ ಹಾಕಿರಿ. ನಿಮಗೆ ಇಷ್ಟ ಇಲ್ಲಾಂದರೆ ಬಿಡಿರಿ, ಆಪ್ಷನ್ ಬೆಲ್ಲ. ಇದನ್ನೆಲ್ಲ ಚೆಂದ ಮಿಕ್ಸ್ ಮಾಡಿ ಮೇಲೆ ಪ್ಲೇಟ್ ಮುಚ್ಚಿ ಕುದಿಯಾಕಿಡೋಣ ಮೀಡಿಯಮ್ ಊರಿಯೊಳಗೆ. ಆಗಾಗ ಪ್ಲೇಟ್ ತೆಗೆದು ಕೈ ಆಡಿಸ್ತಾ ಇರಬೇಕು. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಿ, ನಾ ಹಾಕಂಥ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಆನಂತರ ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ನಿಮ್ಮ ಸಪೋರ್ಟು ನನ್ನ ಚಾನಲ್ಗೆ ಬೇಕು. ನೋಡಿರಿ, ಈ ಥರ ನಡು ನಡು ಕೈ ಆಡಿಸ್ತಾ ಕೈ ಆಡಿಸ್ತಾ ಬೇಯಿಸ್ಬೇಕು. ಅತೀ ಹಣ್ಣಾಗಬಾರ್ದು, ಅತೀ ಗಂಡಿರಬಾರ್ದು, ಮೀಡಿಯಮ್ ಆಗಿ ಬೇಯಿಸ್ಬೇಕು. ಬಿಸಿ ಬಿಸಿ ಜೋಳದ ರೊಟ್ಟಿ ಹೇಳಿ ಮಾಡಿಸಿದಂಥ ಒಂದು ಪಲ್ಯ ರೀ ಇದು, ಬದನೆಕಾಯಿ ಪಲ್ಯ. ಇದ್ರ ಜೊತೆಗೆ ಒಂದು ಸ್ವಲ್ಪ ಮೊಸರಿದ್ದು ಬಿಟ್ರೆ ಮಸ್ತ್ ಟೇಸ್ಟ್ ಆಗ್ತದೆ. ನೋಡಿರಿ, ಸಿಂಪಲ್ ಆದಂಥ ಭಾಳ ಪದಾರ್ಥಗಳನ್ನು, ಮಸಾಲೆ ಪದಾರ್ಥಗಳನ್ನು ಹಾಕ್ಲಾರ್ದೇ ಸಿಂಪಲ್ ಆದ ಒಂದು ಹೋಳು ಬದನೆಕಾಯಿ ಪಲ್ಯ ರೆಡಿ ಆಯಿತು. ಇದನ್ನು ಒಂದು ಬೌಲಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ಈ ಥರ ಮಾಡಿ ಒಂದು ಸಲ ತಿನ್ನಿರಿ, ಬಲು ರುಚಿ ಇರ್ತೈತಿ. ರೊಟ್ಟಿ ಜೊತೆಗೆ ಟ್ರೈ ಮಾಡಿರಿ. ನೋಡಿರಿ, ಕುದ್ದೈತೆ, ಆಲ್ರೆಡಿ ಕುದ್ದೈತಿದು, ಸಾಕು ಎಷ್ಟು ಕುದಿಯೋದು.
ಒಂದು ಬೌಲಿಗೆ ಸರ್ವ್ ಮಾಡಿ ತೋರಿಸ್ತೀನಿ.